ಪಂಚ ಗ್ಯಾರಂಟಿಯಲ್ಲಿ ಒಂದಾದ ಶಕ್ತಿ ಯೋಜನೆ ಅಡಿ ಕರ್ನಾಟಕದಲ್ಲಿ ಐನೂರು ಕೋಟಿಗೂ ಹೆಚ್ಚು ಜನಸಾಮಾನ್ಯರು ಪ್ರಯಾಣಿಸಿದ್ದಾರೆ ಹೀಗಂತ ಶಾಸಕ ಟಿರಘುಮೂರ್ತಿ ಹೇಳಿಕೆ ನೀಡಿದ್ದಾರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಆಯೋಜಿಸಿದ್ದ ಪಂಚ ಗ್ಯಾರಂಟಿಯಲ್ಲಿ ಒಂದಾದ ಶಕ್ತಿ ಯೋಜನೆಗೆ ಚಾಲನೆ ನೀಡಿ ಬಸ್ಗೆ ಪೂಜೆ ಸಲ್ಲಿಸಿ ಮಾತನಾಡಿದ್ರು ನಮ್ಮ ಕಾಂಗ್ರೆಸ್ ಸರ್ಕಾರ ಚುನಾವಣೆ ವೇಳೆ ಪಂಚ ಗ್ಯಾರಂಟಿಯನ್ನು ಕೊಡುತ್ತೇವೆ ಎಂದು ಭರವಸೆಯನ್ನ ನೀಡಿದ್ದೆವು ಈ ಕಾರಣದಿಂದ ಮಹಿಳೆಯರಿಗೆ ಪಂಚ ಗ್ಯಾರಂಟಿಯನ್ನ ಕೊಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಾದ್ಯಂತ ಸುಮಾರು ಶಕ್ತಿ ಯೋಜನೆಯಡಿ ಐನೂರು ಕೋಟಿಗೂ ಹೆಚ್ಚು ಪ್ರಯಾಣಿಕರು ಕರ್ನಾಟಕದಲ್ಲಿ ಪ್ರವಾಸ ಮಾಡಿದ್ದಾರೆ ಅದರಲ್ಲಿ ಮುಖ್ಯವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹತ್ತೊಂಬತ್ತು ಕೋಟಿ ಎಂಬತ್ತೆರಡು ಲಕ್ಷ ಮಹಿಳೆಯರು ಪ್ರವಾಸ ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಮ್ಮೆ ತಂದಿದೆ ಆದರೆ ಇನ್ನು ಉಳಿದ ನಾಲ್ಕು ಗ್ಯಾರಂಟಿಗಳು ಕೂಡ ನಮ್ಮ ಸರ್ಕಾರ ಹಣ ಒದಗಿಸಿ ಪ್ರತಿ ತಿಂಗಳು ನೀಡುತ್ತಿದೆ ಕಾಂಗ್ರೆಸ್ ಸರ್ಕಾರ ಏಳಿಗೆ ಸಹಿಸದೆ ವಿರೋಧ ಪಕ್ಷವಾದ ಬಿಜೆಪಿ ತಾಳ್ಮೆ ಕೆಡಿಸಿಕೊಂಡು ಮಾತನಾಡುತ್ತಿದ್ದಾರೆ ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಯಾಕೆ ಇಂತಹ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿಲ್ಲ ಇದಕ್ಕೆ ಜನಸಾಮಾನ್ಯರೇ ತಿಳಿದುಕೊಳ್ಳಬೇಕು ಎಂದು ತಿಳಿಸಿದರು ಇನ್ನು ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಗದ್ದಿಗೆ ತಿಮ್ಮೇಸ್ವಾಮಿ ಇಒ ಶಶಿಧರ್ ನಗರಸಭೆ ಅಧ್ಯಕ್ಷಾ ಶಿಲ್ಪಾ ಮೊರಲಿಧರ್ ಉಪಾಧ್ಯಕ್ಷಾ ಕವಿತಾ ಬೋರಯ್ಯ ನಗರಸಭೆ ಪೌರಾಯುಕ್ತಾ ಜग्गा ರೆಡ್ಡಿ ತಾಲ್ಲೂಕು ದಂಡಾಧಿಕಾರಿ ರಹಣ್ ಪಾಶಾ ಮಂಜುಲಾ ಪ್ರಸನ್ನ ಕುಮಾರ್ ಸೇರಿದಂತೆ ಕೆಎಸ್ಆರ್‌ಟಿಸಿ ಬಸ್ಸಿ ಸಿಬ್ಬಂದಿಗಳು ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು ವರದಿ ಮೌನೇಶ್ ಆಚಾರ ಚಳ್ಳಕೆರೆ ಸರ್ಕಾರ ನಾನು ಸ್ವಲ್ಪ ಸೈಡ್ ಮೇರೆ ಸರ್ ಮುಂದಿನ ಈಗಾಗಲೇ ನಾವು ಸಂಕೇತೀಕವಾಗಿ ಸರ್ಕಾರಿ ಬಸ್ಸುನ್ನ ಪೂರ್ಣ ಮಾಡುವುದರ ಮುಖಾಂತರ ಜೊತೆಗೆ ಡ್ರೈವರು ಮತ್ತು ಕಂಡಕ್ಟ್ರುಗಳಿಗೆ ಅವರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಜೊತೆಗೆ ಸಾಂಕೇತಿಕವಾಗಿ ಮಹಿಳೆಯರಿಗೆ ಟಿಕೆಟ್ ಕೊಡುವುದರ ಮುಖಾಂತರ ಇವತ್ತು ಈ ಒಂದು ಸಭೆ ಕಾರ್ಯಕ್ರಮ ನಡೀತಾರೆ ನಮ್ಮ ಈ ಸಭೆಯನ್ನು ಕುರಿತು ಗಗ್ಗೆ ತಿಪ್ಪೇಸ್ವಾಮಿ ಅವರು ಮಾತನಾಡಿದ್ದಾರೆ ಆಮೇಲೆ ನಮ್ಮ ಮಹಿಳಾ ಸದಸ್ಯರಾದಂಥ ಗುಂಪು ಅವ್ರು ಮಾತನಾಡಿದ್ದಾರೆ ನಗರಸಭೆಯ ಉಪಾಧ್ಯಕ್ಷರು ಗೌತಮ್ಮ ಬೋಲಣ್ಣವ್ರು ಮಾತನಾಡಿದ್ದಾರೆ ಒಟ್ಟಾರೆಯಾಗಿ ಪ್ರಾಸ್ತಾವಿಕವಾಗಿ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ನಮ್ಮ ಪಕ್ಷ ನಮ್ಮ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಈ ರಾಜ್ಯದ ಜನರಿಗೆ ಒಂದು ಆಶ್ವಾಸನೆಯನ್ನು ಕೊಡ್ತು ಬೇರೆ ಆಶ್ವಾಸನೆ ಚುನಾವಣೆ ಪ್ರಣಾಳಿಕೆ ಇರ್ತದೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಶೇಷವಾದ ಚುನಾವಣೆ ಪ್ರಣಾಳಿಕೆ ಅಂದರೆ ಐದು ಗ್ಯಾರಂಟಿ ಆ ಗ್ಯಾರಂಟಿ ಅಂತ ಹೆಸರನ್ನು ಹೊತ್ತು ಐದು ಗ್ಯಾರಂಟಿಗಳನ್ನು ಬೇರೆ ಬೇರೆ ಚುನಾವಣೆ ಪ್ರಣಾಳಿಕೆಯಲ್ಲಿ ಜೊತೆಗೆ ಮೊದಲನೇ ಆದ್ಯತೆಯಾಗಿ ನಮ್ಮ ಸರ್ಕಾರ ಬಂದರೆ ಈ ಐದು ಗ್ಯಾರಂಟಿಗಳನ್ನು ಸಾರ್ವಜನಿಕರಿಗೆ ನಾವು ಕೊಡ್ತೀವಿ ಅಂತ ಹೇಳಿ ಆ ಐದು ಗ್ಯಾರಂಟಿಗಳನ್ನು ನಾವು ಮೊದಲೇ ಚುನಾವಣಾ ಪೂರ್ವದಲ್ಲಿ ನಾವು ಹೇಳಿದ್ವಿ ಆ ಚುನಾವಣೆ ಆ ಗ್ಯಾರಂಟಿಗಳೆಲ್ಲರಿಗೂ ಗೊತ್ತು ಒಂದು ಮಗುವಿಂದ ಹಿಡಿದು ಯಾರು ಆ ಒಂದು ಯೋಜನೆಗಳಲ್ಲಿ ಫಲವನ್ನು ಪಡೀತಾರೆ ಆ ಎಲ್ಲ ಮಕ್ಕಳಿಗೂ ಕೂಡ ಗೊತ್ತು ಯಾಕಂದರೆ ಗೃಹಲಕ್ಷ್ಮಿ ಅಂದರೆ ಏನು ಗೃಹಲಕ್ಷ್ಮಿಯಲ್ಲಿ ಎರಡು ಸಾವಿರ ಪ್ರತಿ ಮನೆಯ ಯಜಮಾತಿಗೆ ಎರಡು ಲಕ್ಷ ಎರಡು ಸಾವಿರ ಕೊಡೋವಂಥದ್ದು ಗೃಹಲಕ್ಷ್ಮಿ ಗೃಹ ಜ್ಯೋತಿನಲ್ಲಿ ಪ್ರತಿ ಮನೆಗೆ ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ ಅನ್ನು ಉಚಿತವಾಗಿ ಕೊಡುವಂಥದ್ದು ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿಯನ್ನು ಜಿಗೆ ಹೆಚ್ಚಿಸೋಂಥ ಕೆಲಸ ಶಕ್ತಿ ಯೋಜನೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳೆಯರಿಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಚಾರ ಮಾಡಂಥ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಂಥ ವ್ಯವಸ್ಥೆ ಶಕ್ತಿ ಯೋಜನೆ ಜೊತೆಗೆ ಯುವ ನಿಧಿ ಯೋಜನೆ ಮೂರು ಸಾವಿರ ಪದವೀಧರ ನಿರುದ್ಯೋಗಿ ಯುವಕರಿಗೆ ಮೂರು ಸಾವಿರ ಡಿಪ್ಲೊಮೋ ಹೊತ್ತರಿಗೆ ಎರಡು ಸಾವಿರ ಅಂತೀವಿ ಇವೆಲ್ಲ ಯೋಜನೆಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಪ್ರಾರಂಭ ಆದವು ಅದರಲ್ಲಿ ಶಕ್ತಿ ಯೋಜನೆ ಮೊದಲೇದಾಗಿ ಎರಡು ಸಾವಿರದ ಹದಿನ ಇಪ್ಪತ್ತ್ಮೂರು ಹನ್ನೊಂದು ಆರು ಜೂನ್ ಹನ್ನೊಂದಕ್ಕೆ ಪ್ರಾರಂಭ ಆಯಿತು ಅಂದಿನಿಂದ ಇಂದಿನವರೆಗೂ ಸುಮಾರು ಐದು ನೂರು ಕೋಟಿ ಮಹಿಳಾ ಅಂದರೆ ನಮ್ಮ ರಾಜ್ಯದಲ್ಲಿರದೆ ಆರು ಆರೂವರೆ ಕೋಟಿ ಜನಸಂಖ್ಯೆ ಇರೋದು ಇದೇನಪ್ಪ ಐನೂರು ಕೋಟಿ ಅಂತ ಹೇಳ್ತಾರೆ ಅಂತ ಹೇಳಿ ಯಾರೂ ಗೊತ್ತಿಲ್ಲಲೇ ತಪ್ಪಾಗಿ ಅತ್ತೈಸ್ಕೋಬಾರ್ದು ಐನೂರು ಕೋಟಿ ಅಂದರೆ ಇರ್ತಕ್ಕಂಥ ಮಹಿಳೆಯರು ಪ್ರತಿದಿನ ಪ್ರತಿ ಗಂಟೆ ಏನು ಸಂಚಾರ ಮಾಡ್ತಾರೆ ಅದರ ಲೆಕ್ಕ ಐನೂರು ಕೋಟಿ ನಮ್ಮ ಮಹಿಳೆಯರು ಸಂಚಾರ ಮಾಡಿದ್ದಾರೆ ಬಿ ಎಮ್ ಟಿ ಸಿನಲ್ಲಿರ್ಬೋದು ಕೆ ಎಸ್ ಆರ್ ಟಿ ಸಿನಲ್ಲಿರ್ಬೋದು ಎಲ್ಲ ಇಡೀ ರಾಜ್ಯದಲ್ಲಿ ಅದಕ್ಕೆ ಸುಮಾರು ಹನ್ನೆರಡು ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿ ವೆಚ್ಚ ಆಗಿರ್ತಕ್ಕಂಥ ಅದರಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ ಸುಮಾರು ಒಂದು ಕೋಟಿ ಹತ್ತೊಂಬತ್ತು ಕೋಟಿ ಹತ್ತೊಂಬತ್ತು ಕೋಟಿ ಎಂಬತ್ತೆರಡು ಎಂಬತ್ ಹತ್ತೊಂಬತ್ತು ಕೋಟಿ ಎಂಬತ್ತೆರಡು ಲಕ್ಷ ಮಹಿಳಾ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಅದು ನಮ್ಮ ಚರ್ಕೆರೆ ಡಿಪೋಯಿಂದ ಸುಮಾರು ನಾಲ್ಕು ಕೋಟಿ ತೊಂಬತ್ತೊಂದು ಲಕ್ಷ ಶಕ್ತಿ ಯೋಜನೆಯನ್ನು ಯಶಸ್ವಿಯಾಗಿ ಇವತ್ತು ನೆರವೇರಿಸಿದ್ರೆ ದೇಶದಲ್ಲಿ ಇಡೀ ರಾಜ್ಯದಲ್ಲಿನೇ ದೇಶದಲ್ಲಿನೇ ಅಂತ ನಮ್ಮ ಸರ್ಕಾರ ಇವತ್ತು ಶಕ್ತಿ ಯೋಜನೆಯಲ್ಲಿ ಐನೂರು ಲಕ್ಷ ಕೋಟಿ ಜನ ಇವತ್ತು ಬಸ್ಸಲ್ಲಿ ಫ್ರೀಯಾಗಿ ಫ್ರೀ ವ್ಯವಸ್ಥೆ ಇದು ಕಾಂಗ್ರೆಸ್ ಪಕ್ಷದ ಸಾಧನೆ ಈ ಸಾಧನೆಯನ್ನು ನಾವು ವಿಜೃಂಭಿಸಬೇಕಂತೇಳಿ ನಮ್ಮ ಸರ್ಕಾರದ ಒಂದು ಸುತ್ತೋಲೆ ಬಂದ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಸರ್ಕಾರದ ಎಲ್ಲ ಪ್ರತಿನಿಧಿಗಳು ಮತ್ತು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಸದಸ್ಯರುಗಳು ಸೇರಿ ಒಂದು ಸಂಭ್ರಮವನ್ನು ಆಚರಣೆ ಮಾಡಬೇಕಂತೇಳಿ ನಮ್ಮ ಸರ್ಕಾರ ನಮಗೆ ಸುತ್ತೋಲೆಯನ್ನು ಹೊರಡಿಸಿತ್ತು ಅದೇ ರೀತಿಯಾಗಿ ನನ್ನ ಜನಪ್ರಿಯ ಶಾಸಕರು ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಸಹ ಯಾವುದೇ ಆದರೂ ತಾಲೂಕಿನಲ್ಲಿ ಯಶಸ್ವಿಯಾಗಿ ಇವತ್ತು ತಾಲೂಕಲ್ಲಿ ಇಂಥ ಒಂದು ಅಚ್ಚುಕಟ್ಟಾದ ಬಸ್ ಸ್ಟ್ಯಾಂಡು ಮತ್ತು ಇವತ್ತು ಜನಗಳು ಬೆಳಿಗ್ಗೆ ನಾವು ಎಂಟು ಗಂಟೆಗಿಂತ ಬಂದಾಗ ಈ ಬಸ್ಗಳಲ್ಲಿ ಓಡಾಡ್ತಕ್ಕಂಥ ಮಹಿಳೆಯರನ್ನು ನೋಡಿದ್ರೆ ಬಹಳ ಸಂತೋಷ ಆಯಿತು ಇವತ್ತು ಎಲ್ಲ ನಮ್ಮ ಭಾಗ ಬ್ಯಾಂಕ್ ಅಧ್ಯಕ್ಷರು ಇರೋದ್ರ ಹೇಳಿದ್ರು ನೋಡ್ರಿ ಇಂಥ ಒಂದು ಬಸ್ ಸ್ಟ್ಯಾಂಡ್ ಎಷ್ಟು ಜನ ಮಕ್ಕಳು ಇವತ್ತು ಎಂಟರಿಂದ ಒಂಬತ್ತು ಹತ್ತು ಗಂಟೆವರೆಗೂ ಎಷ್ಟು ಜನ ಇತಿಯಾಗಿತ್ತು ಅಂದ್ರೆ ಹತ್ತು ಗಂಟೆಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಹಿಂಗಳಕ್ಕೂ ಜಾಗಿರ್ಲಿಲ್ಲ ಆ ರಶ್ ಎಲ್ಲ ಹಳ್ಳಿಗಳಿಂದ ಬರ್ತಕ್ಕಂಥ ಕೂಲಿ ಕಾರ್ಮಿಕರು ಮತ್ತು ವಿದ್ಯಾಭ್ಯಾಸ ಮಾಡತಕ್ಕಂಥ ಮಕ್ಕಳು ಎಲ್ಲರಿಗೂ ಉಚಿತವಾಗಿ ಘೋಷಣೆಯನ್ನ ಮಾಡಿಸತಕ್ಕಂಥದಕ್ಕೆ ಇದು ಸಾಧನೆಯ ಸಮಾವೇಶ ಆಗಿ ಇವತ್ತು ರಾಜ್ಯಾದ್ಯಂತ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿನಾಗಿ ನಾವು ನಡೆಸ್ತಾ ಇದ್ದೇವೆ ಅದೇ ಮೊದಲು ನಾವು ಏನು ಆಶ್ವಾಸನೆ ಕೊಟ್ಟ್ವಿ ಆಶ್ವಾಸನೆ ಕೊಟ್ಟ ಮೇಲೆ ನಮ್ಮ ಸರ್ಕಾರ ಬಂತು ಬೇರೆ ಬೇರೆ ಕಾರಣಗಳಿಂದ ಬಂದಿದೆ ಬರೀ ಗ್ಯಾರಂಟಿಗಳಿಂದ ಬಂದಿದೆ ಅಂತಲ್ಲ ಆದರೆ ಆ ಬಂದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನರು ಯಾರೆಲ್ಲ ಬಡತನದಲ್ಲಿರ್ತಾರೆ ಯಾರಿಗೆ ಎರಡು ಸಾವಿರ ಅವಶ್ಯಕತೆ ಇರ್ತದೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರಿಗೆ ಕರೆಂಟು ಕಟ್ಟಲಿಕ್ಕೆ ಶಕ್ತಿ ಇರಲ್ಲ ಅಂಥವರು ಯಾರಿಗೆ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಂದ್ರೆ ಮನೆಯಲ್ಲಿ ದುಡ್ಡು ಇರೋದಿಲ್ಲ ಬಸ್ಗೆ ಹೋಗ್ಬೇಕು ಎಲ್ಲ ಒಂದು ಕಾಯಿಲಾದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಏನಾದರೂ ಅವರ ದಿನನಿತ್ಯ ಕೆಲಸಗಳಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಇರ್ಬೋದು ಅವ್ರಿಗೆಲ್ಲರಿಗೂ ಕೂಡ ಬಹಳಷ್ಟು ಕಷ್ಟದ ವ್ಯವಸ್ಥೆ ಇತ್ತು ಅಂಥವರೆಲ್ಲರೂ ಕೂಡ ಆಗ್ಲಪ್ಪ ಅಂತ ಹೇಳ್ತಾ ಇದ್ರು ಈ ಸರ್ಕಾರ ಬರಲಿ ಅಂತ ಆಶಿಸಿದ್ರು ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಐದು ಗ್ಯಾರಂಟಿಗಳ ಇಲ್ಲಿ ಈ ಶಕ್ತಿ ಯೋಜನೆ ಇವತ್ತು ನಾವೇನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಮುಖ್ಯವಾದಂಥದ್ದು ವಿಶೇಷವಾಗಿ ಮಹಿಳೆಯರಿಗೆ ದುಡಿಯುವ ವರ್ಗದವರಿಗೆ ಅತ್ಯಂತ ಉಪಯುಕ್ತವಾದ ಒಂದು ಕಾರ್ಯಕ್ರಮ ಗ್ಯಾರಂಟಿಗಳನ್ನು ನಿರ್ವಹಣೆ ಮಾಡಬೇಕು ಎಲ್ಲರೂ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು ಜಿಲ್ಲಾ ಮಟ್ಟದ ಅಧಿಕಾರಿಗಳಿರ್ಬೋದು ರಾಜ್ಯ ಮಟ್ಟದ ಅಧಿಕಾರಿಗಳಿರ್ಬೋದು ಅದನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಲಿಲ್ಲ ಅಂದರೆ ಅದಕ್ಕೆ ಅದನ್ನು ನಿರ್ವಹಿಸಬೇಕು ಅದನ್ನು ಉಸ್ತುವಾರಿ ವಹಿಸಬೇಕು ಜವಾಬ್ದಾರಿ ವಹಿಸಬೇಕು ಅಂತ ಹೇಳಿ ಆ ಕಮಿಟಿಗಳ ಮುಖಾಂತರ ಯಶಸ್ವಿಯಾಗಿ ನಡೀತಾ ಇದೆ ಅದು ನಮ್ಮ ತಾಲೂಕಲ್ಲಿ ಗಡ್ಗೆ ತಿಪ್ಪೇಸ್ವಾಮಿಯವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಕೆಲವೊಂದು ಕಾರ್ಯಕರ್ತರು ಅದರ ನೇತೃತ್ವವನ್ನು ವಹಿಸಿದ್ದಾರೆ ಅದು ಯಶಸ್ವಿಯಾಗಿ ನಡೀತದೆ ಇನ್ನೂ ಕೂಡ ಯಶಸ್ವಿಯಾಗಿ ನಡೀಲಿ ನಮ್ಮ ಗದಗ ತಿಪ್ಪ ಹೇಳ್ತಾ ಇದ್ರು ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ್ಯಾವ ಕಮ್ಯುನಿಟಿಯವರು ಯಾವ್ಯಾವ ಜಾತಿ ಯಾವ್ಯಾವ ಧರ್ಮದವರು ಇದ್ದಾರೆ ಅಂತ ಹೇಳಿ ಅದನ್ನು ಗುಪ್ತಾಕಿ ಕೊಟ್ಟಿದ್ದಾರೆ ಇಲ್ಲಿ ಅದು ಇನ್ನು ವಿವರವಾಗಿ ಮಾಡಲಿ ಇನ್ನು ಏನು ನಮ್ಮ ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಗೃಹಲಕ್ಷ್ಮಿಗೆ ಸಂಬಂಧಿಸಿದಂತೆ ವ್ಯತ್ಯಾಸ ಆಗ್ಬೋದು ಆದರೆ ಪ್ರತಿ ಸಾರಿನೂ ಕೂಡ ನಿಮ್ಗೆ ಎರಡು ತಿಂಗಳು ಬಂದ್ರೆ ಒಂದು ತಿಂಗಳು ಬರ್ಲಿಲ್ಲ ಅಂದ್ರೆ ಅದನ್ನು ಕೊಡುವಂತ ವ್ಯವಸ್ಥೆ ಆಗ್ತದೆ ಹಾಗಾಗಿ ಯಾರು ಆತಂಕ ವ್ಯವಸ್ಥೆ ಇಲ್ಲ ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ಇಲ್ಲಿ ಬಂದು ವಿಶೇಷವಾಗಿ ನಮ್ಮ ಮಹಿಳೆಯರು ಇಲ್ಲಿ ಮಹಿಳೆಯರೆಲ್ಲ ಅನ್ನೋದಕ್ಕಿಂತ ನಮ್ಮ ಮಹಿಳಾ